ಇದು ನೋಡಲಿಕ್ಕೆ ಐಸ್ ಕ್ರೀಮ್ ಥರ ಕಾಣಿಸ್ತಾ ಇದ್ದರೆ, ಆದರೆ ಇದು ಐಸ್ ಕ್ರೀಮ್ ಅಲ್ಲ, ಇದು ಬಂದು ಗಟ್ಟಿ ಮೊಸರು. ಯಾವ ರೀತಿಯಾಗಿ ಸಿಂಪಲ್ಲಾಗಿ ಮನೇಲಿ ಗಟ್ಟಿ ಮೊಸರು ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಇಲ್ಲಿ 1 ಲೀಟ್ರ್ ಆಗುವಷ್ಟು ಸಮೃದ್ಧಿ ಹಾಲನ್ನು ತೊಗೊಂಡಿದ್ದೀನಿ. ನೀವು ಎಷ್ಟು ಹಾಲು ಬೇಕಾದರೂ ತೊಗೋಬೋದು ಮತ್ತು ಯಾವ ಹಾಲು ಬೇಕಾದರೂ ತೊಗೋಬೋದು. ನಾನಿಲ್ಲಿ ಸಮೃದ್ಧಿನ ಯೂಸ್ ಮಾಡ್ತಾಯಿದ್ದೀನಿ. 1 ಲೀಟ್ರ್ ಆಗೋಷ್ಟು ಹಾಲಿಗೆ ನಾವು ಚೆನ್ನಾಗಿ ಕಾಯಲಿಕ್ಕೆ ಇಡೋಣ. ನೋಡಿ, ಸ್ವಲ್ಪ ಒಂದು ಕಾಲು ಕಪ್ ಆಗೋಷ್ಟು ಟೀ ಕುಡಿಯೋ ಗ್ಲಾಸಲ್ಲಿ ಕಾಲು ಕಪ್ ಆಗೋಷ್ಟು ನೀರನ್ನಷ್ಟೇ ಸೇರಿಸ್ತಾ ಇರೋದು. ಯಾವಾಗಲೂ ಮೊಸರಿಗೆ ನೀರನ್ನು ಜಾಸ್ತಿ ಹಾಕಿದ್ರೆ ಅದು ಗಟ್ಟಿ ಆಗೋದಿಲ್ಲ, ತೆಳ್ಳು ಮೊಸರು ಆಗಿಬಿಡುತ್ತೆ. ನಿಮ್ಗೆ ಗಟ್ಟಿ ಮೊಸರು ಬೇಕಂದರೆ ಸ್ವಲ್ಪ ಮಾತ್ರ ನೀರನ್ನು ಸೇರಿಸ್ಬೇಕು. ಈಗ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಇವಾಗ ಇದು ಒಂದು ಕುದಿ ಬರಬೇಕು. ಚೆನ್ನಾಗಿ ಕಾಯ್ದು ಒಂದು ಕುದಿ ಬರೋವರೆಗೂ ನಾವು ಕಾಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದ್ದು ಒಂದು ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ನಾವು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಇದಕ್ಕಿಂತ ಜಾಸ್ತಿ ಕಾಯಿಸೋದು ಏನು ಬೇಕಾಗಿಲ್ಲ, ಇಷ್ಟು ಕಾಯಿದ್ರೆ ಸಾಕಾಗುತ್ತೆ. ಇದು ಚೆನ್ನಾಗಿ ತಣ್ಣಗಾಗಬೇಕು. ನೋಡಿ, ಎಷ್ಟು ಚೆನ್ನಾಗಿ ತಣ್ಣಗಾಗಿ ಕೆನೆ ಕಟ್ಟಿದೆ ಅಂತ ಹೇಳ್ಬಿಟ್ಟು. ಈ ರೀತಿ ಕಾಯ್ದಾದ್ಮೇಲೆ ನಾವು ಇದರೊಳಗಡೆ ಮೊಸರನ್ನ ಹಾಕ್ಕೊಳ್ಳೋಣ. ಮೊಸರನ್ನ ಅಥವಾ ಮಜ್ಜಿಗೆನ ಯಾವುದನ್ನು ಬೇಕಾದರೂ ನೀವು ಹಾಕೋಬೋದು. ನಾನಿಲ್ಲಿ ಟೀ ಕುಡಿಯೋ ಗ್ಲಾಸಲ್ಲಿ ಕಾಲು ಕಪ್ ಆಗೋಷ್ಟು ಮೊಸರನ್ನ ಸೇರಿಸ್ತಾ ಇದ್ದೀನಿ. ನೀವೇನಾದರೂ ಒಂದು ಸ್ವಲ್ಪ ಹಾಲ್ಗೆ ಹಾಕೋದಾದರೆ, ಅರ್ಧ ಲೀಟ್ರಿಗೆ ಹಾಕೋದಾದರೆ ಒಂದು ಸ್ಪೂನ್ ಆಗೋಷ್ಟು ಸಾಕಾಗುತ್ತೆ. ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಆಗೋಷ್ಟು. ನಾನಿಲ್ಲಿ 1 ಲೀಟ್ರಿಗೆ ಹಾಕಿರೋದ್ರಿಂದ ಕಾಲು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಸಣ್ಣ ಗ್ಲಾಸಲ್ಲಿ ಕಾಲು ಕಪ್ ತೊಗೊಂಡಿದ್ದೀನಿ ಅಷ್ಟೇ, ಒಂದೆರಡು ಟೇಬಲ್ ಸ್ಪೂನಷ್ಟು ಬರುತ್ತೆ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ಗ್ಲಾಸಿಂದ ಈ ಪಾತ್ರೆಗೆ ಮತ್ತು ಈ ಪಾತ್ರೆಯಿಂದ ಗ್ಲಾಸ್ಗೆ, ಒಂದು ಮಗ್ನಿಂದ ಮತ್ತೊಂದು ಮಗ್ಗೆ ಅಂತ ಬರುತ್ತಲ್ಲ ಬ್ರೂಲಿ, ಆ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನೊರೆ ಬರಬೇಕು, ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೊರೆ ಬಂದ್ರೇ ಆ ಮೊಸರು ಚೆನ್ನಾಗಿ ಗಟ್ಟಿ ಆಗೋದು. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ನಮ್ಮನೇಲಂತೂ ಈ ರೀತಿ ಮೊಸರನ್ನ ಸಕ್ಕರೆ ಹಾಕ್ಕೊಂಡು ಹಾಗೆ ತಿಂದುಬಿಡ್ತಾರೆ, ಅಷ್ಟು ರುಚಿಯಾಗಿ ಬರುತ್ತೆ. ನೋಡಿ, ಇದು ಚೆನ್ನಾಗಿ ನೊರೆ ಬಂದಿದೆ. ಇವಾಗ ರಾತ್ರಿ ನಾನು ಮಾಡ್ತಾ ಇರೋದ್ರಿಂದ ಮುಚ್ಚಿಟ್ಬಿಟ್ಟು ನಾಳೆ ಬೆಳಿಗ್ಗೆ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಇವಾಗ ಬೆಳಿಗ್ಗೆ ನಾನು ತೋರಿಸ್ತಾ ಇದ್ದೀನಿ. ಮೊಸರು ನೋಡಿ ಎಷ್ಟು ಕೇಕ್ ರೀತಿ ಸೆಟ್ ಆಗಿದೆ. ಇವಾಗ ಈ ಮೊಸರನ್ನ ನೋಡಿದ್ರೆ ಸಾಕಾಗಲ್ಲ, ಕಟ್ ಮಾಡಿ ಕೂಡ ತೋರಿಸ್ಬೇಕಲ್ವ, ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ವಾವ್, ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿಯಾಗಿ ಗಟ್ಟಿ ಮೊಸರು ಮಾಡೋದು ಅಂತ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ನಾಳೆ ಸಿಗೋಣ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ರೆಸಿಪಿ ಜೊತೆ. ಬಾಯ್.